ಬ್ರೇಕ್ ನಂತರ ಪಾರ್ಟಿ ರೌಂಡ್ಸ್ಗೆ ಮತ್ತೆ ಸ್ವಾಗತ. ಸಚಿವ ಸಂಪುಟ ಪುನರ್ರಚನೆಯಾಗುತ್ತಾ ಅನ್ನೋದು ಸದ್ಯಕ್ಕೆ ಹುಟ್ಕೊಂಡಿರುವಂತಹ ಪ್ರಶ್ನೆ. ಸಿಎಂ ಸಿದ್ದರಾಮಯ್ಯ ಸಂಪುಟ ಪುನರ್ರಚನೆ ಮಾಡ್ತಾರಾ? ಈ ತಿಂಗಳ ಅಂತ್ಯದಲ್ಲೇ ಸಂಪುಟ ಪುನರ್ರಚನೆ ನಡೆಯೋ ಸುಳಿವು ಬರ್ತಾ ಇದೆ. 6-7 ಸಚಿವರಿಗೆ ಕೋಕ್ ನೀಡೋದಕ್ಕೆ ಹೈಕಮಾಂಡ್ ನಾಯಕರು ಸಿದ್ಧತೆ ಮಾಡಿಕೊಳ್ತಾ ಇದ್ದಾರೆ. ಇತ್ತೀಚೆಗೆ ರಾಜ್ಯದಲ್ಲಿ ಸಭೆ ಮಾಡಿ ಹೋಗಿದ್ರು ವೇಣುಗೋಪಾಲ್. ವೇಣುಗೋಪಾಲ್ ಸಭೆಯಲ್ಲಿ ಸಂಪುಟ ಪುನರ್ರಚನೆಯ ಸುಳಿವನ್ನ ನೀಡಿದ್ರು. ಸಭೆಯಲ್ಲಿ ಪಟ್ಟಿ ನಾನೇ ಸಿದ್ಧಪಡಿಸ್ತೇನೆ ಅಂತ ವೇಣುಗೋಪಾಲ್ ಹೇಳಿದ್ರು. ಹೀಗಾಗಿ ಸರ್ಕಾರದ ಹಿರಿಯ ಸಚಿವರಲ್ಲಿ ಡವಡವ ಶುರುವಾಗಿದೆ. ಒಂದು, ತಮ್ಮ ಇಲಾಖೆಯಲ್ಲಿ ಅವರು ಹೇಗೆ ಕೆಲಸ ಮಾಡಿದ್ದಾರೆ, ಜೊತೆಗೆ ಚುನಾವಣೆಯಲ್ಲಿ ಅವರು ಎಷ್ಟು ವೋಟ್ ತಂದಿದ್ದಾರೆ, ಗೆಲ್ಲಿಸ್ಕೊಂಡು ಬಂದಿದ್ದಾರಾ, ಅಥವಾ ತಮ್ಮದೇ ಕ್ಷೇತ್ರದಲ್ಲಿ ಬಿಜೆಪಿಗೋ ಜೆಡಿಎಸ್ಗೋ ಹೆಚ್ಚಿನ ವೋಟ್ಗಳು ಹೋಗೋ ಹಾಗಾಗಿದೆಯಾ, ಸರಿಯಾಗಿ ಕೆಲಸ ಮಾಡಿದ್ದಾರಾ ಇಲ್ವಾ? ಇಬ್ಬರು ಮೂರು ಜನ ಸಚಿವರಿಗೆ ಪಕ್ಷ ಸಂಘಟನೆಯ ಕೆಲಸ ಮಾಡೋದಕ್ಕೆ ಸೂಚನೆ ಮಾಡೋ ಸಾಧ್ಯತೆ ಇದೆ. ಅಂದ್ರೆ ಸಚಿವರಾಗಿ ಕೆಲಸ ಮಾಡಿದ್ದೀರಿ, ಈಗ ಮುಂದೆ ಪಕ್ಷ ಸಂಘಟನೆಯ ಬಗ್ಗೆ ಗಮನ ಕೊಡಿ, ಮುಂದೆ ನೋಡೋಣ ಅಂತ ಹೇಳೋ ಸಾಧ್ಯತೆ ಇದೆ. 6ರಿಂದ 7 ಸಚಿವರ ಬದಲಾವಣೆಗೆ ಪ್ಲಾನ್ ಮಾಡಿಕೊಂಡಿದೆ ಹೈಕಮಾಂಡ್. ಬಹುತೇಕ ಹಿರಿಯ ಸಚಿವರನ್ನ ಬದಲಾವಣೆ ಮಾಡೋ ಚಾನ್ಸಸ್ ಇದೆ ಅನ್ನೋ ಮಾಹಿತಿ ಸದ್ಯಕ್ಕೆ ಬರ್ತಾ ಇದೆ. ಯಾವಾಗ ವಿಷಯ ಬರೋದಕ್ಕೆ ಶುರುವಾಯ್ತೋ ಈಗ ಹಿರಿಯ ಸಚಿವರು ಹೈಕಮಾಂಡ್ ಕಡೆ ಹೋಗಿದ್ದಾರೆ, ನಮ್ ಕಥೆ ಏನು ಅಂತ ಕೇಳೋದಕ್ಕೆ. ಒಂದ್ 3-4 ಜನ ಸಚಿವರು ಇತ್ತೀಚೆಗೆ ಹೈಕಮಾಂಡ್ ಭೇಟಿಯಾಗಿ ಚರ್ಚೆ ಮಾಡಿದ್ರು. ಹಾಗಾದ್ರೆ ಆ ಹಿರಿಯ ಸಚಿವರು ಲಾಭಿ ಶುರು ಮಾಡ್ಕೊಂಡ್ರ? ಸದ್ಯಕ್ಕೆ ಬರ್ತಾ ಇರೋ ಮಾಹಿತಿ ಪ್ರಕಾರ ಈ ತಿಂಗಳ ಅಂತ್ಯದಲ್ಲಿ ಸಚಿವ ಸಂಪುಟ ಪುನರ್ರಚನೆ ಮಾಡ್ತಾರಾ ಸಿಎಂ ಅನ್ನೋ ಚರ್ಚೆ ಶುರುವಾಗಿದೆ. ರಹೀಂ ಖಾನ್ ಇದ್ರ ಬಗ್ಗೆ ಮಾತಾಡಿದ್ದಾರೆ, ಏನ್ ಹೇಳಿದ್ದಾರೆ ಕೇಳಿಸ್ಕೊಳ್ಳಿ.
ಹೈದರಾಬಾದ್ ಕಮ್ಯುನಿಟಿಯವರು 100% ಹೈದರಾಬಾದ್ ಕರ್ನಾಟಕ, ಬಾಂಬೆ ಕರ್ನಾಟಕನಲ್ಲಿ ಫುಲ್ ಸಪೋರ್ಟ್ ಕಾಂಗ್ರೆಸ್, ಯಾವಾಗಲೂ ಕಾಂಗ್ರೆಸ್ನಲ್ಲಿ ಇರ್ತಾರೆ. ಮತ್ತು ಮೈನಾರಿಟೀಸ್ ಆಗಲಿ, ದಲಿತ್ ಆಗಲಿ, ಮತ್ತು 5 MP ಈ ಏರಿಯಾಲಿಂದ ಗೆದ್ಸ್ ಕೊಟ್ಟಿದ್ದೆವು. ನಾನು ತುಂಬ ಹಾರ್ಡ್ ವರ್ಕ್ ಮಾಡಿದ್ದೀನಿ. ಆ ಥರ ನಮ್ಮ ಏರಿಯಾಗೆ ಹೈದರಾಬಾದ್ ಕರ್ನಾಟಕಕ್ಕೆ ಒಂದು ಮೈನಾರಿಟಿ ಅವರು ಕೊಳ್ಳೇಬೇಕು, ಕೊಟ್ಟಿದ್ದಾರೆ. ನಾನು ಒಳ್ಳೆ ಕೆಲಸ ಮಾಡ್ಲತ್ತೇನೆ. ಸುದ್ದಿ TV ಪೇಪರ್ನಲ್ಲಿ ತಮಗೆ ಗೊತ್ತಿದೆ, TV ಅವರಿಗೆ ಗೊತ್ತಿರ್ತದೆ, ಹೈಕಮಾಂಡ್ಗೆ ಗೊತ್ತಿಲ್ಲ ಅಂದರೂ ಅದು ಆ TV ಅವರೇ ಫೈನಲ್ ಮಾಡ್ತಾರೆ.
ಅದು ಒಂದೇ ಒಂದು TV, ಎರಡು TV, ಬೇರೆ 10-20 TV ಒಂದ್ಕಿಂತ ಒಂದು ಟಾಪ್ ಇದೆ. ಅಲ್ಲಿ ಯಾವುದು ಸುದ್ದಿ ಬಂದಿಲ್ಲ ಅಂದರೂ ಅವರು ಏನಿಲ್ಲ, ಏನು ಆ TV ಅವರು ಏನಿಲ್ಲ, ಇವ್ರದ್ದೇ ಟಾಪ್ ನ್ಯೂಸ್. ಎಲ್ಲಿಂದ ಬಂದಿದೆ, ಯಾರು ಹೇಳಿದಾರೆ ಅಂದ್ರೆ ಯಾರು ಹೇಳಲ್ಲ ಅದು. ಹಾಂ, ಆ ಥರ ಯಾವುದೂ ಇಲ್ಲ. ನಾವು ಈಗ ಆಲ್ರೆಡಿ ಹೈದರಾಬಾದ್ ಕರ್ನಾಟಕನಲ್ಲಿ ಆ ಥರ ಚೇಂಜ್ ಮಾಡಲಿಕ್ಕೆ ಆ ಥರ ಯಾವುದೂ ಇಲ್ಲ. ಯಾಕಂದರೆ 5 MP ಇಲ್ಲಿಂದ ಕೊಟ್ಟಿದ್ದೆವು. ಏನು ಎಷ್ಟು ಒಂದು MP, especially ನನ್ನ ಬೀದರ್ಲಿಂದ ಮಿನಿಸ್ಟರ್ ಇದ್ದರು ಖೋಬಾ ಅವರು, ಅವರಿಗೆ ಸೋಲಿಸಿದ್ದು ನಾವು.
ಎಸ್, ಹಿರಿಯ ಸಚಿವರು ಹೇಳಿಕೆಗಳನ್ನ ನೀಡ್ತಾ ಇದ್ದಾರೆ ಅಂದ್ರೆ ದೊಡ್ಡ ಮಟ್ಟದ ಹಲ್ಚಲ್ ನಡೀತಿದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇದ್ರ ಬಗ್ಗೆ ನಮ್ಮ ಜೊತೆ ಮಾತನಾಡೋದಕ್ಕೆ ಮಾರುತೇಶ್ ಲೈವ್ ನಲ್ಲಿ ಜಾಯ್ನ್ ಆಗಿದ್ದಾರೆ. ನಮ್ಮ ರಾಜಕೀಯ ವಿಶ್ಲೇಷಕರಾದ ಪ್ರಶಾಂತ್ ನಾತು ಮತ್ತೊಂದ್ಸಲ ಸಂಪರ್ಕದಲ್ಲಿದ್ದಾರೆ. ಮಾರುತೇಶ್, ತಿಂಗಳ ಅಂತ್ಯದಲ್ಲಿ 6ರಿಂದ 7 ಜನ ಹಿರಿಯ ಸಚಿವರಿಗೆ ಕೋಕ್ ಕೊಡ್ತಾರೆ ಅನ್ನೋದು ಸದ್ಯದ ಮಾಹಿತಿ. ಯಾರೆಲ್ಲ ಇದ್ದಾರೆ ಲಿಸ್ಟ್ ನಲ್ಲಿ?
ಭಾವನಾ, ಹಿರಿಯರು ಮಾತ್ರ ಅಲ್ಲ, ಹೊಸದಾಗಿ ಅಂದರೆ ಮೊದಲ ಬಾರಿ ಮಂತ್ರಿ ಆದವ್ರಿಗೂ ಕೂಡ ಕೆಲವರಲ್ಲಿ ಬದಲಾವಣೆ ಆಗುತ್ತೆ ಅನ್ನುವಂಥ ಮಾಹಿತಿಗಳಿದ್ದಾವೆ. ಯಾಕಂದರೆ ಮೊದಲ ಬಾರಿ ಮಂತ್ರಿ ಆದವರ ಪೈಕಿ ಸುಮಾರು 8 ಜನ ಅಂದರೆ ಫಸ್ಟ್ ಟೈಮ್ ಮಿನಿಸ್ಟರ್ ಆದಂಥವ್ರು ಇದ್ದಾರೆ. ಕೆಲವರ ಬಗ್ಗೆ ಅವರ ವರ್ಕ್ ಪರ್ಫಾರ್ಮೆನ್ಸ್ ಬಗ್ಗೆ ಹೈಕಮಾಂಡ್ಗೂ ಕೂಡ ತೃಪ್ತಿ ಇಲ್ಲ ಮತ್ತು ಇಲಾಖೆಯ ನಡೆಸ್ತಾ ಇರುವಂಥ ರೀತಿಯ ಬಗ್ಗೆಯೂ ತೃಪ್ತಿ ಇಲ್ಲ. ಆ ಕಾರಣಕ್ಕಾಗಿ ಹಿರಿಯರ ಜೊತೆಗೆ ಹೊಸದಾಗಿ ಸಚಿವರಾದಂಥವರಲ್ಲೂ ಕೂಡ ಬದಲಾವಣೆಯ ಆಗತ್ತೆ ಅನ್ನುವಂಥ ಚರ್ಚೆಗಳು ಕಾಂಗ್ರೆಸ್ ಪಾಳೆಯದೊಳಗೆ ಇದ್ದಾವೆ. ಇನ್ನೊಂದು ಕಡೆ ಚೆನ್ನಾಗಿ ಕೆಲಸ ಮಾಡಿದ್ರೂ ಕೂಡ ಪಕ್ಷ ಸಂಘಟನೆಯ ದೃಷ್ಟಿಯಿಂದ ಅವರನ್ನು ಬೇರೆ ಬೇರೆ ರಾಜ್ಯಗಳಿಗೆ ಉಸ್ತುವಾರಿಯನ್ನಾಗಿ ನೇಮಿಸುವುದು, ಜೊತೆಗೆ ಈಗ ಮುಂಬರುವಂಥ 4 ರಾಜ್ಯಗಳ ವಿಧಾನಸಭಾ ಚುನಾವಣೆಯ ಉಸ್ತುವಾರಿಗಳನ್ನಾಗಿ ನೇಮಿಸಿ ಪಕ್ಷ ಸಂಘಟನೆಯಲ್ಲೂ ಕೂಡ ಬಳಸ್ಕೊಳ್ಳುವಂಥ ಪ್ಲಾನ್ ಹೈಕಮಾಂಡ್ ಮಟ್ಟದ್ದಾಗಿದೆ. ಸೊ ಮೊನ್ನೆ ಅಂದರೆ ರೀಸೆಂಟಾಗಿ ನಡೆದಂಥ ಸಭೆ, ಎಲ್ಲ ಸಚಿವರನ್ನ ಕರೆದು ಹೈಕಮಾಂಡ್ ನಾಯಕರೇ ರಾಜ್ಯಕ್ಕೆ ಬಂದು ಸಭೆ ಮಾಡಿ ಹೋಗಿದ್ರು. ಆಗಲೇ ಒಂದು ವಾರ್ನಿಂಗ್ ಆಗಿತ್ತು, 2 ತಿಂಗಳ ಒಳಗೆ ಎಲ್ಲವೂ ನಡೆಯುತ್ತೆ ಅನ್ನುವಂಥದ್ದು. ಆದರೆ ಈಗ ಬರ್ತಾ ಇರುವಂಥ ಲೇಟೆಸ್ಟ್ ಮಾಹಿತಿ ಏನು ಅಂದರೆ, ಈ ತಿಂಗಳ ಅಂದರೆ ದಸರಾ ಮುಗೀತಿದ್ದ ಹಾಗೆಯೇ ಎಲ್ಲವೂ ಮುಕ್ತಾಯ ಆಗುತ್ತೆ, ಅಂದರೆ ಕ್ಯಾಬಿನೆಟ್ ಪುನರ್ರಚನೆ ಎಲ್ಲವೂ ಕೂಡ ನಡೆದು ಹೋಗುತ್ತೆ ಅನ್ನುವಂತಹ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಹಾಗಿದ್ದಾಗ ಯಾರು ಅನ್ನುವಂಥ ಪ್ರಶ್ನೆಗಳು ಈಗ ಎದುರಾಗಿದ್ದಾವೆ. ಕಾಂಗ್ರೆಸ್ನ ಪಾಳೆಯದಲ್ಲಿ ಒಂದಷ್ಟು ಹೆಸರುಗಳು ಮುಂಚೂಣಿಗೆ ಬರ್ತಾ ಇದ್ದಾವೆ. ಅದು ಎಷ್ಟರ ಮಟ್ಟಿಗೆ ಅವು ಬದಲಾಗ್ತವೆ ಅನ್ನುವಂಥದ್ದು ಗೊತ್ತಿಲ್ಲ. ಈಗ ಹರಿಪ್ರಸಾದ್ ಅವರ ಹೆಸರು ಕೂಡ ಮುನ್ನೆಲೆಗೆ ಬಂದಿದೆ. ಅವರು ಕ್ಯಾಬಿನೆಟ್ ಒಳಗೆ ಬರ್ತಾರೆ. ಯಾಕೆಂದರೆ ವಿಧಾನ ಪರಿಷತ್ನಲ್ಲಿ ಒಬ್ಬ ಸಮರ್ಥ ನಾಯಕ, ಅಂದರೆ ಸಮರ್ಥವಾದಂತಹ ಸಭಾ ನಾಯಕದ ಕೊರತೆ ಕಾಂಗ್ರೆಸ್ ಎದುರಿಸ್ತಾ ಇದೆ. ಬೋಸರಾಜ್ ಅವರು ಸಚಿವರಾಗಿ ಪರಿಷತ್ತಾಗಿ ಮತ್ತೆ ಆಯ್ಕೆಯಾಗಿದ್ದಾರೆ. ಆದರೆ ಸಮರ್ಥವಾಗಿ ಪರಿಷತ್ನಲ್ಲಿ ನಿಭಾಯಿಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹಾಗಾಗಿ ಅಲ್ಲಿ ಒಂದೊಳ್ಳೆ ಕ್ಯಾಂಡಿಡೇಟ್ ಬೇಕು ಅನ್ನೋದು. ಯಾಕಂದರೆ ಅವರು ವಿಪಕ್ಷ ನಾಯಕನಾಗಿದ್ದಂಥ ಸಂದರ್ಭದಲ್ಲಿ ಆಡಳಿತ ಪಕ್ಷವನ್ನು ತರಾಟೆಗೆ ತೆಗೆದುಕೊಳ್ಳುವಂಥದ್ದಿರ್ಬೋದು, ಎಲ್ಲವನ್ನು ಸಹ ಅದ್ಭುತವಾಗಿ ನಿಭಾಯಿಸಿದ್ರು ಹರಿಪ್ರಸಾದ್. ಹಾಗಾಗಿ ಮೊನ್ನೆ ಸಿದ್ದರಾಮಯ್ಯನವರ ಭೇಟಿಯಿಂದಾಗಿಯೂ ಕೂಡ ಈ ಒಂದು ಕ್ಯಾಬಿನೆಟ್ ಪುನರ್ರಚನೆ ಸಂದರ್ಭದಲ್ಲಿ ಹರಿಪ್ರಸಾದ್ ಅವರು ಕ್ಯಾಬಿನೆಟ್ ಒಳಗೆ ಬರಬಹುದು ಅನ್ನುವಂಥ ಚರ್ಚೆಗಳು ಬಹಳ ದಟ್ಟವಾಗಿ ಕಾಂಗ್ರೆಸ್ನ ಒಳಗೆ ನಡೀತಾ ಇದ್ದಾವೆ. ಇದನ್ನು ಹೊರತುಪಡಿಸಿದ್ರೆ ಒಂದಷ್ಟು ಹೆಸರುಗಳಿದ್ದಾವೆ. ಡಿ ಸುಧಾಕರ್ ಅವರ ಮೇಲೆ ಸಾಕಷ್ಟು ಭ್ರಷ್ಟಾಚಾರದ ಆರೋಪಗಳಿದ್ದಾವೆ. ಅವರದ್ದೇ ಶಾಸಕರು, ಕಲ್ಯಾಣ ಕರ್ನಾಟಕ ಭಾಗದ ಶಾಸಕರು ಡಿ ಸುಧಾಕರ್ ಅವರ ಮೇಲೆ ಹೈಕಮಾಂಡ್ ಮೇಲೆ ಸಾಕಷ್ಟು ಪದೇ ಪದೇ ದೂರುಗಳನ್ನು ಕೂಡ ಹೇಳಿದ್ದಾರೆ. ಹೀಗಾಗಿ ಅವರನ್ನ ಸಂಪುಟದಿಂದ ಕೈ ಬಿಡ್ತಾರೆ ಅನ್ನುವಂತಹ ಚರ್ಚೆ ಈಗ ಕಾಂಗ್ರೆಸ್ನ ಒಳಗೆ ದೊಡ್ಡ ಮಟ್ಟದಾಗಿ ಕೇಳಿ ಬರ್ತಾ ಇದೆ. ಹೀಗಾಗಿ ಈ ರೀತಿಯಾದಂಥ ಹೆಸರುಗಳು ಚರ್ಚೆಯಲ್ಲಿದ್ದಾವೆ ವಿನಃ ಇದೇ ಅಂತಿಮನ ಅನ್ನುವಂಥದ್ದು ಗೊತ್ತಿಲ್ಲ. ಮಧು ಬಂಗಾರಪ್ಪರು ಇರ್ಬೋದು, ದಿನೇಶ್ ಗುಂಡೂರಾವ್ ಅವರ ಹೆಸರು ಇರ್ಬೋದು, ಮಾದೇವಪ್ಪರವರನ್ನ ಸಚಿವರು ಮಾಡಿದಾಗ ಕೇವಲ ಒಂದು ವರ್ಷ ಮಾತ್ರ ಅವರನ್ನ ಸಚಿವರನ್ನಾಗಿ ಇಟ್ಕೊಳ್ತಾರೆ, ಆಮೇಲೆ ಬದಲಾಯಿಸ್ತಾರೆ ಅನ್ನುವಂಥ ಚರ್ಚೆ ಈಗಲೂ ಕಾಂಗ್ರೆಸ್ನ ಒಳಗೆ ಇದೆ. ಸೊ ಹೀಗಾಗಿ ಅವರ ಖಾತೆಗಳೇನಾದರೂ ಬದಲಾವಣೆ ಆಗುತ್ತಾ? ಯಾಕಂದ್ರೆ ಮಾದೇವಪ್ಪರಿಗೆ ಈಗ ಕ್ಲೈಮ್ ಮಾಡೋಕ್ಕೆ ಒಂದು ಅವಕಾಶ ಇದೆ. ಯಾಕಂದ್ರೆ ಚಾಮರಾಜನಗರದಲ್ಲಿ ತಮ್ಮ ಪುತ್ರನಿಗೆ ಟಿಕೆಟ್ ಕೊಟ್ಟಿದ್ರು, ತಮ್ಮ ಪುತ್ರನನ್ನ ಗೆಲ್ಲಿಸ್ಕೊಂಡು ಕೂಡ ಬಂದಿದ್ದಾರೆ ಮಾದೇವಪ್ಪ ಅವರು. ಹಾಗಾಗಿ ನಾನು ಗೆಲ್ಸ್ಕೊಂಡು ಬಂದಿದ್ದೀನಿ, ಬೇರೆ ಸಚಿವರುಗಳು ತಮ್ಮ ಮಕ್ಕಳಿಗೆ ಟಿಕೆಟ್ ತಗೊಂಡ್ರು ಕೂಡ ಗೆಲ್ಲಿಸ್ಕೊಂಡು ಬರೋದಕ್ಕಾಗಲ್ಲ ಅನ್ನುವಂಥ ಕ್ಲೈಮ್ ಮಾಡುವಂಥ ಅವಕಾಶ ಕೂಡ ಮಾದೇವಪ್ಪರವರಿಗಿದೆ. ಹೀಗಾಗಿ ಹೈಕಮಾಂಡ್ ಆಲೋಚನೆಯಲ್ಲಿ ಒಂದಷ್ಟು ಬದಲಾವಣೆಗಳು ಕೂಡ ಆಗ್ಬೋದು. ಇದರ ಜೊತೆ ಜೊತೆಗೆ ಲೋಕಸಭಾ ಚುನಾವಣೆಯಲ್ಲಿ ಪಕ್ಷದ ಪರವಾಗಿ ಕೆಲಸ ಮಾಡದೆ ಪಕ್ಷದ ಅಭ್ಯರ್ಥಿಗಳ ಸೋಲಿಗೆ ಕಾರಣ ಆದಂಥವರ ವಿಚಾರವನ್ನು ಕೂಡ ಈ ಪರಿಷ್ಕರಣೆಯ ಸಂದರ್ಭದಲ್ಲಿ ಹೈಕಮಾಂಡ್ ಬಳಸ್ಕೊಳ್ತಾ ಇದೆ ಅನ್ನುವಂಥ ಮಾಹಿತಿಗಳಿದ್ದಾವೆ. ಅದಕ್ಕೆ ಪೂರಕ ಅನ್ನುವಂತೆ ಸತ್ಯಶೋಧನಾ ಸಮಿತಿ ರಾಜ್ಯಕ್ಕೆ ಬಂದು ಮಾಹಿತಿಗಳನ್ನು ಕೂಡ ತೆಗೆದುಕೊಂಡು ಹೋಗಿದ್ದಾರೆ. ಸೊ ಅದನ್ನು ಕೂಡ ಮಾನದಂಡವಾಗಿ ಇಟ್ಕೊಳ್ತಾರೆ. ಇದರ ಜೊತೆ ಜೊತೆಗೆ ಇಲಾಖೆಯ ಜವಾಬ್ದಾರಿ ಎಷ್ಟರ ಮಟ್ಟಿಗೆ ಸಚಿವರುಗಳು ನಿಭಾಯಿಸಿದ್ದಾರೆ. ಈಗ ಸಮುದಾಯವಾರು ಸಚಿವರನ್ನು ಆಯ್ಕೆ ಮಾಡಿದಂಥ ಸಂದರ್ಭದಲ್ಲಿ ಆ ಸಮುದಾಯ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಜೊತೆಗೆ ನಿಂತಿದೆಯಾ ಇಲ್ವಾ ಅನ್ನುವಂಥದ್ದನ್ನು ಕೂಡ ಹೈಕಮಾಂಡ್ ಮಾನದಂಡವಾಗಿ ತೆಗೆದುಕೊಳ್ತಾ ಇದೆ. ಯಾಕಂದರೆ ಆ ಸಮುದಾಯದ ಪ್ರತಿನಿಧಿಯಾಗಿ ಸಚಿವರನ್ನು ಮಾಡಿದಾಗ ಆ ಸಮುದಾಯ ನಮ್ಮ ಪರವಾಗಿ ಎಲೆಕ್ಷನ್ ಸಂದರ್ಭದ ಅಥವಾ ಚುನಾವಣೆ ಸಂದರ್ಭದಲ್ಲಿ ನಮ್ಮ ಪರವಾಗಿ ಮತವಾಗಿ ಕನ್ವರ್ಟ್ ಆಯ್ತಾ, ಅಥವಾ ಪಕ್ಷದ ವರ್ಚಸ್ಸಿಗೆ ಆ ಸಚಿವರನ್ನು ಆಯ್ಕೆ ಮಾಡಿದ್ದು ಲಾಭ ಆಗಿದೆಯಾ ನಷ್ಟ ಆಗಿದೆಯಾ? ಸೊ ಈ ರೀತಿಯಾದಂಥ ಸೂತ್ರಗಳೆಲ್ಲವನ್ನು ಕೂಡ ಹೈಕಮಾಂಡ್ ಇಟ್ಕೊಂಡಿದೆ. ಹಾಗಾಗಿ ಸಂಪುಟ ಪುನರ್ರಚನೆ ಅನ್ನುವಂಥದ್ದು ಹಲವು ಸಚಿವರಿಗೆ ಈಗ ನಡುಕ ಶುರುವಾಗಿದೆ. ಯಾರು ಚೆನ್ನಾಗಿ ಕೆಲಸ ಮಾಡಿಲ್ಲ ಅಂಥವ್ರಿಗೂ ಗೇಟ್ ಪಾಸ್ ಕೊಡುವಂಥದ್ದು ಆಗ್ತಾ ಇದೆ. ಚೆನ್ನಾಗಿ ಕೆಲಸ ಮಾಡಿದ್ರೂ ಕೂಡ ಪಕ್ಷ ಸಂಘಟನೆಯ ದೃಷ್ಟಿಯಿಂದ ಅವರನ್ನು ತೆಗೆದು ಪಕ್ಷ ಸಂಘಟನೆ ಒಳಗೆ ತೆಗೆದುಕೊಳ್ಬೇಕು ಅನ್ನುವಂಥ ಚಿಂತನೆ ಕೂಡ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ ಭಾವನಾ. ಹಾಗಾಗಿ ಈ ತಿಂಗಳ ಅಂದರೆ ದಸರಾ ಮುಗೀತಿದ್ದ ಹಾಗೆಯೇ ಕ್ಯಾಬಿನೆಟ್ ರೀಶಫಲ್ ಆಗೋದಂತೂ ನಿಶ್ಚಿತ. ಒಂದಷ್ಟು ಸಚಿವರುಗಳಿಗೆ ಆತಂಕದ ಪರಿಸ್ಥಿತಿ ಕಾಣಿಸ್ತಾ ಇದೆ ಮತ್ತು ಬ್ಯಾಡ್ ನ್ಯೂಸ್ಗಳು ಕೂಡ ಎದುರಾಗ್ಬೋದು. ಈಗ ಹೊಸಬ್ರಿಗೂ ಕೂಡ ಒಂದಷ್ಟು ಅವಕಾಶಗಳು ಸಿಗಬಹುದು ಭಾವನಾ.
ಅಲ್ಲ, ಈಗ ಲಿಸ್ಟು ನಾನು ತಯಾರು ಮಾಡ್ತೀನಿ ಅಂತ ವೇಣುಗೋಪಾಲ್ ಅವ್ರು ಹೇಳಿದ್ರು. ಲಿಸ್ಟ್ ತಯಾರು ಮಾಡೋರು ಯಾರು?
ಅಲ್ಲ, ಈಗ ಹೈಕಮಾಂಡೇ ಲಿಸ್ಟ್ ತಯಾರು ಮಾಡಬೇಕು. ಅದಕ್ಕೆ ಇರುವಂಥ ಮಾನದಂಡಗಳು ಕೂಡ ಹಲವು ಇದ್ದಾವೆ. ಒಂದು CM DCM ಅವ್ರನ್ನ ಅಭಿಪ್ರಾಯಗಳನ್ನು ಕೂಡ ತೆಗೆದುಕೊಳ್ಳುವಂಥದ್ದು ಒಂದು. ಇನ್ನೊಂದು ಸಮುದಾಯವಾರು ಕೂಡ ಹೊಸದಾಗಿ ಮಾಡೋದಾದರೆ ಸಮುದಾಯಗಳನ್ನು ಕೂಡ ಗಮನದಲ್ಲಿ ಇಟ್ಕೊಂಡು ಮಾಡಬೇಕು. ಜೊತೆಗೆ ಹಲವು ಜಿಲ್ಲೆಗಳಲ್ಲಿ ಜಿಲ್ಲಾ ಪ್ರಾತಿನಿಧ್ಯವನ್ನು ಕೂಡ ಕೊಟ್ಟಿಲ್ಲ. ಈಗ ಚಿಕ್ಕಮಗಳೂರಿಗೆ ಹೆಚ್ಚು ಪ್ರಾತಿನಿಧ್ಯ ಇಲ್ಲ. ಒಂದೊಂದು ಜಿಲ್ಲೆಗಳಲ್ಲಿ ಎರಡೆರಡು ಮಿನಿಸ್ಟರ್ಗಳನ್ನು ಮಾಡಿದ್ದಾರೆ. ಉದಾಹರಣೆಗೆ ಬೀದರ್ ತೆಗೆದುಕೊಂಡ್ರೆ ಅಲ್ಲಿ ಈಶ್ವರ್ ಖಂಡ್ರೆ ಮತ್ತು ರಹೀಂ ಖಾನ್ ಇಬ್ಬರೂ ಕೂಡ ಸಚಿವರಾಗಿದ್ದಾರೆ. ಕೆಲವು ಜಿಲ್ಲೆಗಳಿಗೆ ಪ್ರಾತಿನಿಧ್ಯ ಕೊರತೆ ಕೂಡ ಕಾಣ್ತಾ ಇದೆ. ಅಂಥ ಜಿಲ್ಲೆಗಳಿಗೂ ಕೂಡ ಪ್ರಾತಿನಿಧ್ಯ ಕೊಡಬೇಕು ಅನ್ನುವಂಥ ಮಾನದಂಡ ಕೂಡ ಇದೆ. ಈ ಮಾನದಂಡವನ್ನು ಕೂಡ ಇಟ್ಕೊಳ್ತಾರೆ. ಅಂತಿಮವಾಗಿ ಹೈಕಮಾಂಡೇ ಎಲ್ಲವನ್ನೂ ಕೂಡ ನಿಭಾಯಿಸುತ್ತೆ. CM ಮತ್ತು DCM ಅವರ ಸಲಹೆಯನ್ನು ಕೂಡ ಪಡೆದು ಅಂತಿಮವಾಗಿ ತೀರ್ಮಾನವನ್ನು ತೆಗೆದುಕೊಳ್ತಾರೆ. ಭಾವನಾ.
ಎಸ್, ಧನ್ಯವಾದ ಮಾರುತೇಶ್. ಪ್ರಶಾಂತ್ ನಾಥ್ ನಮ್ಮೊಂದಿಗಿದ್ದಾರೆ. ಪ್ರಶಾಂತ್, ಇವಾಗ ಕೆಲವರಿಗೆ ಕೋಕ್ ಸಿಗುತ್ತೆ ಅನ್ನೋದಾದ್ರೆ ಯಾರು, ಯಾವ ಬಣ, ಯಾವ ಜಿಲ್ಲೆ, ಯಾವ ಸಮುದಾಯ ಎಲ್ಲಾನು ಗಮನದಲ್ಲಿಟ್ಕೊಂಡು, ಜೊತೆಗೆ ಅವರು ಸಚಿವರಾಗಿ ಕೆಲಸ ಮಾಡಿದ್ದು, ಎಲೆಕ್ಷನ್ ಕೆಲಸ ಮಾಡಿದ್ದು ಟಫ್ ಟೈಮ್ ಅಂತ ಅನ್ಸುತ್ತೆ ಕಾಂಗ್ರೆಸ್ನ ಹೈಕಮಾಂಡ್ನ ಪಾಲಿಗೆ. ಜೊತೆಗೆ ಲಿಸ್ಟ್ನಲ್ಲಿ ಯಾರ್ಯಾರಿದ್ದಾರೆ ಪ್ರಶಾಂತ್?
ಮೊನ್ನೆ ರಣದೀಪ್ ಸುರ್ಜೇವಾಲಾ ಮತ್ತು KC Venugopal ಬಂದಾಗ ಕೆಲ ಹಿರಿಯ ಸಚಿವರು ಅವರನ್ನು ಹೋಗಿ ಭೇಟಿಯಾಗಿದ್ದರು, ಕೆಲ ಹಿರಿಯ ಶಾಸಕರು ಕೂಡ ಅವರನ್ನು ಭೇಟಿಯಾಗಿದ್ದರು.
ಹ್ಮ್
ನಾವು ತಕ್ಷಣಕ್ಕೆ ರಾಜೀನಾಮೆ ತೆಗೆದುಕೊಳ್ತೀವಿ ಅನ್ನುವ ಅರ್ಥದಲ್ಲಿ ಸುರ್ಜೇವಾಲಾ ಮತ್ತು KC Venugopal ಕೂಡ ಮಾತನಾಡಿದರು. ಅಂದರೆ ಸಂಜೆ ಏನು ಹಿರಿಯ ಸಚಿವರ ಸಭೆ ಕರೆಯಲಾಗಿತ್ತು, ಅಲ್ಲೇ ನಾವು ಇದನ್ನು ಚರ್ಚೆ ಮಾಡೋಣ ಅಂತಂದಾಗ ವಿರೋಧ ಶುರುವಾಯಿತು.
ಹ್ಮ್ ಹ್ಮ್
ನಂತರ ವೇಣುಗೋಪಾಲ್ ಹೇಳಿದರು, ಇಲ್ಲ ರಿಪೋರ್ಟ್ ತೆಗೆದುಕೊಳ್ಳೋಣ, ನಾವು ದಸರಾ ಟೈಮಲ್ಲಿ ನೋಡೋಣ, ಅಂದರೆ ಇನ್ನೊಂದು 1.5 ತಿಂಗಳುಗಳ ಕಾಲ ಸಮಯ ಸಿಗುತ್ತೆ. ಈಗ ದಸರಾ ಇರ್ತಕ್ಕಂಥದ್ದು ಸೆಪ್ಟೆಂಬರ್ ಅಂತ್ಯದಲ್ಲಿ.
ಹ್ಮ್ ಹ್ಮ್
ನನಗನ್ಸುತ್ತೆ ಕೇವಲ ಕಾಂಗ್ರೆಸ್ ಹೈಕಮಾಂಡ್ ನಾವು ಲೀಸ್ಟ್ ಮಾಡಿಬಿಡ್ತೀವಿ, ನಾವು ನಿರ್ಧಾರ ತೆಗೆದುಕೊಳ್ತೀವಿ ಅನ್ನುವ ಸ್ಥಿತಿಯಲ್ಲಿ ಇದೆಯಾ ಅಂತಕ್ಕಂಥದ್ದು ಬೇಸಿಕ್ ಪ್ರಶ್ನೆ.
ರೈಟ್.
ಈಗ BJPಯಲ್ಲಿ ಅಮಿತ್ ಶಾ ಯಾವ ರೀತಿಯ ನಿರ್ಣಯವನ್ನು ತೆಗೆದುಕೊಳ್ಳಿಕ್ಕೆ ಒಂದು ಅವ್ರ ಬಳಿ ಒಂದು ಸ್ಟ್ರಾಂಗ್ ಹೈಕಮಾಂಡ್ ಇದೆ, ಆ ರೀತಿಯ ಹೈಕಮಾಂಡ್ ದಿಲ್ಲಿಯಲ್ಲಿ ಕಾಂಗ್ರೆಸ್ದಿದೆಯಾ? ಮತ್ತು ಇಲ್ಲಿನ ನಾಯಕರು ಯಾರಿದ್ದಾರೆ, ಮುಖ್ಯಮಂತ್ರಿ ಇರಲಿ ಉಪಮುಖ್ಯಮಂತ್ರಿ ಇರಲಿ, ಅಷ್ಟೊಂದು ಸುಲಭವಾಗಿ ಹೈಕಮಾಂಡ್ಗೆಲ್ಲ ಅಧಿಕಾರವನ್ನು ಬಿಟ್ಕೊಡ್ತಾರಾ? ಅಥವಾ ಹೈಕಮಾಂಡ್ ಕೇವಲ ಫೆಸಿಲಿಟೇಟರ್ ಆಗಿರುತ್ತಾ?
ಹ್ಮ್ ಹ್ಮ್ ಹ್ಮ್
ಅಂದರೆ 5 ಹೆಸರುಗಳಿವಪ್ಪ, 2 ಸಿದ್ದರಾಮಯ್ಯ ಕೊಡಲಿ, 2 DK Shivakumar ಕೊಡಲಿ, 1 ಖರ್ಗೆ ಅವರಿಂದ ತೆಗೆದುಕೊಳ್ಳೋಣ, ಸಚಿವ ಸಂಪುಟ ಪುನಾರಚನೆ ಮಾಡೋಣ ಅನ್ನುವ ಸ್ಥಿತಿಯಲ್ಲಿ ಹೈಕಮಾಂಡ್ ಇದೆ.
ಹ್ಮ್ ಹ್ಮ್
ಆದರೆ ನಾವೇ ಪಟ್ಟಿಯನ್ನು ತಯಾರಿಸ್ಬಿಡ್ತೀವಿ, ನಾವೇ ಹೇಳ್ತೀವಿ ಅವರನ್ನು ತಗೊಳ್ಳಿ ಅಂತಕ್ಕಂಥ ಸ್ಥಿತಿಯಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಇದೆಯಾ ಅಂತಕ್ಕಂಥದ್ದು ಪ್ರಶ್ನೆ. ಒಂದು ವೇಳೆ ಅದನ್ನು ಮಾಡಲಿಕ್ಕೆ ಹೊರಟ್ರೆ ಕರ್ನಾಟಕದ ಕಾಂಗ್ರೆಸ್ನಲ್ಲಿ ಏನೆಲ್ಲ ಬೆಳವಣಿಗೆಗಳು ನಡಿಬಹುದು ಅಂತಕ್ಕಂಥದ್ದು ಕೂಡ ಇದೆ.
ಹೌದು.
ಜೊತೆ ಜೊತೆಗೆ ಭಾವನಾ, ನನಗನ್ನಿಸ್ತಿರ್ತಕ್ಕಂಥದ್ದು ಮುಖ್ಯಮಂತ್ರಿಗಳ ರಾಜ್ಯಪಾಲರ ಬಳಿ ಇರ್ತಕ್ಕಂಥ ಸ್ಯಾಂಕ್ಷನ್ ಆಫ್ ಪ್ರಾಸಿಕ್ಯೂಷನ್ ಏನಿದೆ ಅದರ ಅಂತಿಮ ತೀರ್ಮಾನ ಆಗುವವರೆಗೆ ಸಂಪುಟ ಪುನಾರಚನೆಯ ಸಾಧ್ಯತೆಗಳು ಕಡಿಮೆ.
ಹ್ಮ್ ಹ್ಮ್ ಹ್ಮ್
ಹೈಕಮಾಂಡ್ ಹೇಳ್ತಾ ಇರ್ಬೋದು ನಾವು ರಿಪೋರ್ಟ್ ತಯಾರು ಮಾಡ್ತೀವಿ. ಈಗ ಬೇಸಿಕ್ ಪ್ರಶ್ನೆ ಇರ್ತಕ್ಕಂಥದ್ದು ಯಾವ ಆಧಾರದ ಮೇಲೆ ರಿಪೋರ್ಟ್ ಮಾಡ್ಬೋದು?
ನೋಡಿ, ಸಂಪುಟ ಪುನಃ ರಚನೆ ಆಗಿರ್ತಕ್ಕಂಥದ್ದು ಕೇವಲ ಎರಡು ಆಧಾರದ ಮೇಲೆ. ಒಂದು, ನೀವು ಯಾವ ಬಣಕ್ಕೆ ಸೇರಿದಿರಿ. ಎರಡನೇದು, ನೀವು ಯಾವ ಜಾತಿಗೆ ಸೇರಿದಿರಿ. ಮೂರನೇದು, ನೀವು ಯಾವ ಜಿಲ್ಲೆಯಿಂದ ಬರ್ತೀರಿ ಅಂತಕ್ಕಂಥದ್ದು. ಸರಿ, ನೀವು ಜಿಲ್ಲೆಯಿಂದ ಬಂದವರನ್ನು ಬದಲಾಯಿಸೋಕ್ಕಾಗಲ್ಲ, ಅಲ್ಲಿ ಬದಲಾಯಿಸಿ ಇನ್ನೊಬ್ಬರನ್ನೇ ಕೊಡಬೇಕು, ನಂಬರ್ 1. ನಂಬರ್ 2, ನೀವು ಜಾತಿಯ ಪ್ರಶ್ನೆ ಬಂದಾಗ ಕೂಡ ಈ ಜಾತಿಯವ್ರನ್ನ ತೆಗೆದ್ರೆ ಅಲ್ಲಿ ಆ ಜಾತಿಯವ್ರನ್ನ ಅಕಾಮಿಡೇಟ್ ಮಾಡಬೇಕಾಗತ್ತೆ, ನಂಬರ್ 2. ನಂಬರ್ 1 ಬಹಳ ದೊಡ್ಡ ಪ್ರಶ್ನೆ ಬಣದಲ್ಲಿ. ಸಿದ್ದರಾಮಯ್ಯ ತಮ್ಮ ಬಣದ ಸಚಿವರ ರಾಜೀನಾಮೆಯನ್ನು ಪಡೀಲಿಕ್ಕೆ ತಯಾರಾಗ್ತಾರಾ? ಕಷ್ಟ. DK Shivakumar ತಮ್ಮ ಬಣದವರಿಗೆ ರಾಜೀನಾಮೆ ಕೊಡಿ ಅಂತಕ್ಕಂಥದ್ದನ್ನು ಹೇಳ್ತಾರಾ? ನಂಬರ್ 2. ಇನ್ನೊಂದು ಪ್ರಮುಖವಾಗಿರ್ತಕ್ಕಂಥ ಪ್ರಶ್ನೆ ಇರೋದು, ಒಂದು ವೇಳೆ ಈ ಸಂಪುಟ ಪುನಾರಚನೆ ಮಾಡಲಿಕ್ಕೆ ಹೋದರೆ ಜೇನುಗೂಡಿಗೆ ಕೈ ಹಾಕದಂತಾಗತ್ತಾ? ಎದುರುಗಡೆ BJP ಮತ್ತು JDS strong ಹಾಕ್ಕೊಳ್ತಿವೆ. ಆ ಸಂದರ್ಭದಲ್ಲಿ ಸಚಿವರನ್ನು ನೀವು ಕೈ ಬಿಟ್ಟರೆ ಅವ್ರೇನು ಮಾಡ್ತಾರೆ ಅನ್ನೋದು ಕೂಡ ಬಹಳ ಮುಖ್ಯ ಆಗತ್ತೆ. ನೋ ಡೌಟ್ ಕಾಂಗ್ರೆಸ್ ಬಳಿ ಒಂದು ಭರ್ಜರಿ ಬಹುಮತ ಇದೆ. ಆದರೆ ಇವತ್ತಿನ ರಾಷ್ಟ್ರದ ರಾಜಕಾರಣ ನೋಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ one wrong move can break your government. ಆ ಸಂದರ್ಭದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಏನು ನಿರ್ಣಯವನ್ನು ತೆಗೆದುಕೊಳ್ಳುತ್ತೆ? ಎರಡು ಪ್ರಶ್ನೆಗಳು ನಿರ್ಧಾರ ಆಗಬೇಕು. ಒಂದು, KPCC ಅಧ್ಯಕ್ಷರಾಗಿ DK Shivakumar. ನೋಡಿ, ನಿರ್ಣಯಗಳನ್ನು ನೀವು ಬಿಟ್ಸ್ ಆ್ಯಂಡ್ ಪೀಸಸ್ಸಲ್ಲಿ ಪಾಲಿಟಿಕ್ಸ್ನಲ್ಲಿ ತೆಗೆದುಕೊಳ್ಳೋಕ್ಕಾಗಲ್ಲ. It has to be in the package. 2-3 ಪ್ರಶ್ನೆಗಳಿವೆ. ಸಿದ್ದರಾಮಯ್ಯನವರು ಮೂಡಾ ಹಗರಣದ ಸಂದರ್ಭದಲ್ಲಿ ಒಂದು ವೇಳೆ ಪ್ರಾಸಿಕ್ಯೂಷನ್ ಕೊಟ್ಟರೆ 2 ತಿಂಗಳಲ್ಲಿ ಏನಾಗುತ್ತೆ? ಅದು ನಿರ್ಧಾರ ಆದಮೇಲೆ ಸಂಪುಟ ಪುನಾರಚನೆಯೋ ಮುಂದಿನ ನಿರ್ಧಾರ ಆಗಬೇಕು. 2, DK ಶಿವಕುಮಾರನ್ನು KPCC ಅಧ್ಯಕ್ಷ ಸ್ಥಾನದಲ್ಲಿ ಎಷ್ಟು ದಿನ ಮುಂದುವರಿಸಬೇಕು ಮತ್ತು DK ಶಿವಕುಮಾರ್ಗೆ ಸಿದ್ದರಾಮಯ್ಯನವರು 2.5 ವರ್ಷದ ನಂತರ ಇಳಿತಾರ ಅಂತಕ್ಕಂಥದ್ದರ ಬಗ್ಗೆ ಒಂದು ಗ್ಯಾರಂಟಿಯನ್ನು ಕೊಡಬೇಕಾಗತ್ತೆ ಕಾಂಗ್ರೆಸ್ ಹೈಕಮಾಂಡ್. ಇಲ್ಲವಾದಲ್ಲಿ ಸಂಪುಟ ಪುನಾರಚನೆ ಒಂದು ಭಿನ್ನಮತಕ್ಕೆ, ಬಂಡಾಯಕ್ಕೂ ಕೂಡ ಕಾರಣ ಆಗ್ಬೋದು. ಇಷ್ಟೊಂದು ಸುಲಭ ಇರೋಲ್ಲ ರಾಷ್ಟ್ರೀಯ ಪಕ್ಷಗಳಲ್ಲಿ. ಇವತ್ತಿನ ಸಂದರ್ಭದಲ್ಲಿ ನಾವು BJPಯಲ್ಲೇ ನೋಡಿದ್ದೀವಿ, ಒಂದೊಂದು ಸಂಪುಟ ಪುನಾರಚನೆ ಒಂದೊಂದು ರೀತಿಯಾಗಿರ್ತಕ್ಕಂಥ ಕಾರಣಗಳಿಂದ 15 ದಿನ 20 ದಿನ ಚರ್ಚೆ ಆಗಿದ್ದನ್ನು ನಾವು ನೋಡಿದ್ದೀವಿ.
ಅಲ್ಲ ಪ್ರಶಾಂತ್, ಈಗ ಪ್ರಾಸಿಕ್ಯೂಷನ್ನ ಒಂದು ಇಶ್ಯೂ ಇದೆ, ಹಗರಣಗಳ ಬಗ್ಗೆ ವಿಪಕ್ಷಗಳು ಇಷ್ಟು ದೊಡ್ಡ ದೊಡ್ಡ ಪ್ರತಿಭಟನೆಗಳನ್ನು ಮಾಡ್ತಿದ್ದಾರೆ, ಈಗ ಯಾಕೆ ಬಂದಿರೋದು, ಯಾಕೆ ಈ ವಿಷಯ?
ಅಲ್ಲ ನೋಡಿ, ಒಂದು ಕೆಲವರನ್ನ ಕೈ ಬಿಡಬೇಕು ಅಂತಕ್ಕಂಥದ್ದನ್ನು ಹೈಕಮಾಂಡ್ ಭಾಳ ದಿನಗಳಿಂದ ಹೇಳ್ತಾ ಇದೆ. ಯಾಕಂದರೆ ಅನೇಕ ಶಾಸಕರು ನಮ್ಮನ್ನು ನೀವು ಸಂಪುಟಕ್ಕೆ ತೆಗೆದುಕೊಳ್ಳಿಲ್ಲ ಅಂದರೆ ನೋಡಿ ಅಂತಕ್ಕಂಥದ್ದನ್ನು ಹೈಕಮಾಂಡ್ಗೆ ಹೋಗಿ ದೂರನ್ನು ಹೇಳ್ತಾ ಇದ್ದಾರೆ. ಫಾರ್ ಎಕ್ಸಾಂಪಲ್ ವಿನಯ್ ಕುಲಕರ್ಣಿ, ನರೇಂದ್ರ ಸ್ವಾಮಿ ಅನೇಕರಿದ್ದಾರೆ. ಆ ಶಾಸಕರ ಒತ್ತಡವೂ ಕೂಡ ಇದೆ. ಮತ್ತೊಂದು ಸ್ವಲ್ಪ ಮಟ್ಟಿಗಿನ ಕಂಟ್ರೋಲ್ ಕೂಡ ಹೈಕಮಾಂಡ್ಗೂ ಕೂಡ ಬೇಕನ್ಸಿರಬಹುದು. 2024ರ ಲೋಕಸಭಾ ಚುನಾವಣೆಯ ಫಲಿತಾಂಶದ ನಂತರ ನಾವು Congress is not 52 party, it's a 99 party. So high command ಕೂಡ ಸ್ವಲ್ಪ ಮಟ್ಟಿಗೆ ನಾವು ರೀನಿನ್ ಮಾಡಬೇಕು ಅಂತಕ್ಕಂಥ ಪರಿಸ್ಥಿತಿಯಲ್ಲೂ ಕೂಡ ಇರ್ಬೋದು. ಬಟ್ ಅದಷ್ಟು ಸುಲಭವಾದಂತೆ ಕಾಣ್ತಾ ಇಲ್ಲ.
ನಾನಾ ರೀತಿಯ ಡೈನಾಮಿಕ್ಸ್ಗಳಿವೆ, ನಾನಾ ರೀತಿಯಾಗಿರ್ತಕ್ಕಂಥ ಪರ್ಮ್ಯುಟೇಷನ್ಸ್ ಕಾಂಬಿನೇಷನ್ಸ್ಗಳಿವೆ. ಸಿದ್ದರಾಮಯ್ಯ ಏನು ಮಾಡ್ತಾರೆ, DK Shivakumar ಏನು ಮಾಡ್ತಾರೆ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರದ್ದಿದೆ. ಈ ಮೂವರು ಒಟ್ಟಿಗೆ ಕುಳಿತುಕೊಂಡು ಸಂಪುಟ ಪುನರಚನೆ ಮಾಡ್ಬೋದೇ ಹೊರತು KC Venugopal ಆಗಲಿ, ಸುರ್ಜೇವಾಲ ಆಗಲಿ ಹಳೆಯ ಕಾಂಗ್ರೆಸ್ ಹೈಕಮಾಂಡ್ ಥರ ಏಕಪಕ್ಷೀಯವಾಗಿ ಸಂಪುಟ ಪುನರಚನೆ ಮಾಡುವ ಸ್ಥಿತಿಯಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಇದೆ ಅಂತ ಮೇಲ್ನೋಟಕ್ಕೆ ಅನ್ನಿಸ್ತಾ ಇಲ್ಲ.
Right. At the same ಟೈಮ್ ತಮ್ಮ ಬಣದ ಯಾವ ನಾಯಕರನ್ನು ಇವಾಗ ಸ್ಥಾನದಿಂದ ತೆಗೆದುಹಾಕೋದಕ್ಕೆ ನಾಯಕರು ರೆಡಿ ಇರ್ತಾರಾ? That is the point.
natural ನೀವು ತೆಗೆದುಕೊಂಡಾಗಲೇ ಇಲ್ಲ ಇವ್ರು ಕೆಲಸ ಮಾಡ್ತಾ ಇಲ್ಲ ತೆಗೀರಿ ಅನ್ನುವ ಮಟ್ಟಕ್ಕೆ ಕಾರ್ಪೊರೇಟ್ ಪರಿಸ್ಥಿತಿ ರಾಜಕೀಯ ಪಕ್ಷಗಳಲ್ಲಿ ಇರಲ್ಲ.
Right.
ಅಂದರೆ ಪ್ಯೂರ್ಲಿ ಕಾರ್ಪೊರೇಟ್ನ ಆಧಾರದ ಮೇಲೆ you are performing or non performing ಅನ್ನೋದು ರಾಜಕೀಯ ಪಕ್ಷಗಳಲ್ಲಿರಲ್ಲ. ವೇರಿಯಸ್ ಡೈನಮಿಕ್ಸ್ ಇದೆ, ಜಾತಿ ಇದೆ, ಜಿಲ್ಲೆ ಇದೆ, ಬಣ ಇದೆ, ಅದರ ಆಧಾರದ ಮೇಲೆ ತೀರ್ಮಾನಗಳನ್ನು ತೆಗೆದುಕೊಳ್ಳಬೇಕಾಗುತ್ತೆ.
ಪಾಲಿಟಿಕ್ಸ್ನಲ್ಲಿ 2 + 2 4 ಆಗೋದಕ್ಕೆ 4 ಆಗಲೇಬೇಕು ಅಂತಿಲ್ಲ. ಎಸ್ ಪ್ರಶಾಂತ್, ವಾಪಸ್ ಬರ್ತೀನಿ. ಒಂದು ಚಿಕ್ಕ ಬ್ರೇಕ್ ತಗೋಣ ವೀಕ್ಷಕರೇ. ಬ್ರೇಕ್ನ ನಂತರ ಚನ್ನಪಟ್ಟಣದ ಕಥೆ ಏನಾಯ್ತು? CP Yogeshwar ಹೇಳ್ತಿದ್ದಾರೆ ಸ್ವತಂತ್ರವಾಗಿ ನಾನು ನಿಂತ್ಕೊಳ್ತೀನಿ ಅಂತ, ಆದ್ರೆ ಹೈಕಮಾಂಡ್ ಕರೆದಿದೆ, ಹಂಗಿದ್ದೆಲ್ಲ ಹೇಳಿಕೆ ಕೊಡಬೇಡಿ ಅಂತ ಹೇಳಿದ್ದಾರೆ. ಹಾಗಾದ್ರೆ ಏನ್ ಮಾತುಕತೆ ಆಗಿದೆ ಅವರಿಬ್ಬರ ಮಧ್ಯೆ, ಏನಾಗುತ್ತೆ ಬೈ ಎಲೆಕ್ಷನ್? ಮಾತಾಡೋಣ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.